ಕಾಡ್ತಾನೆ ಇದೆ ಈ ರೀತಿ. ನಾನು ಯಾಕೆ ತಪ್ಪು ಮಾಡ್ತೇನಂತ ಈ ರೀತಿ ಕಾಡ್ತಿದ್ದೆ ನಾನು. ಹೌದು, ನಾನು ಈ ಮನೆಯಲ್ಲಿ ಇರೋದ್ರಿಂದ ಎಷ್ಟೊಂದು ತೊಂದ್ರೆ ಇದೆ. ಹೌದು, ಇನ್ಮೇಲೆ ನಾನೇ ಈ ಮನೆಯಲ್ಲಿ ಇರಬಾರ್ದು ಅಂದಾಗ ಕಷ್ಟವೆಲ್ಲವೂ ಆಗುತ್ತದೆ. ದೇವ, ನನ್ನನ್ನು ನೀನೇ ಕಣ್ಣು ತೆರೆದಪ್ಪ. ದೇವ, ನನ್ನನ್ನು ನೀನೇ ಕಣ್ತೆರೆದು ನೋಡು ಇನ್ನು.
ಗೋದಾವರಿ, ಕಣ್ಣಿಗೆ ಕಾಣುವ ದೇವರಿಗೆ ಕಣ್ಣಿಗೆ ಕಾಣುವ ಈ ಕೆಂಪೇಗೌಡನ ಮುಂದೆ ಹೇಳಿಕೊಂಡರೆ ನಿನಗೆ ಬಂದ ಕಷ್ಟ ದೂರಾದಿ.
ಬನ್ನಿ ಗೌಡ್ರೆ, ಬನ್ನಿ. ಯಾವ ಕುತಂತ್ರಕ್ಕೆ ಕೈ ಹಾಕಲು ಬಂದಿದ್ದೀರಾ ಇಲ್ಲಿಗೆ?
ಗೋದಾವರಿ, ಇದು ಕುತಂತ್ರ ಅಲ್ಲ, ಅನ್ಯಾಯಕ್ಕೆ ಸಿಕ್ಕು ಅನ್ಯಾಯಕ್ಕೆ ಸಿಕ್ಕು ನಿನ್ನ ಬಾಳಿಗೆ ಹೂವಾಗಿ ಬೆಳಕು ನೀಡಲು ಬಂದೆ.
ಗೌಡ್ರೆ,
ಹೌದು, ನಿನ್ನ ಗಂಡ ಕೊಲೆ ಮಾಡಿ ಜೈಲು ಸೇರಿಕೊಂಡ. ನಿನ್ನ ಮಾವ ಮನ ಮೆಚ್ಚಿದ ಮಡದಿಯಿಂದ ಒಚ್ಚನಾಗಿ ಮನೆ ಬಿಟ್ಟು ಹೋದ. ಅದಕ್ಕೆ ಈಗ ಯಾರು ದಿಕ್ಕು? ಅದಕ್ಕೆ ಈ ನಿನ್ನ ಬರುಡಾದ ಬಾಳಿಗಿನ ಬೇರಿಗೆ ನೀರು ಉಣಿಸಿ ಪೋಷಿಸಲು ಹೊತ್ತು ನೋಡಿ ಇತ್ತ ಕಡೆ ಬಂದಿರುವೆ.
ಗೌಡ್ರೆ,
ಬೇಗ ನನ್ನವಾಗುವ.
ಗೌಡ್ರೆ, ಬಾಯ್ ಮುಚ್ಚಿ ನೋಡಿ. ಬಾಳ್ ಕೊಡ್ತೇನೆ ಮುಂದೆ ಬಂದಿದೆ ಮತ್ತೆ ನನ್ನಂತವರು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ. ಮೆಟ್ಟಿನ ಹೊಡೆದು ಬುದ್ಧಿ ಕಲಿಸಿ ನನ್ನಂತ ಗಂಡೋಳ ಗರ್ದಿಯರು.
ಕಂಡು ಭಾರತೀಯರು. ಗೋದಾವರಿ, ಈ ನಿನ್ನ ಗಂಡೂಳ ಗೆಳತಿಯರ ಕತೆ ಸ್ವಲ್ಪ ಹೇಳ್ತೀಯ? ಗಂಡನೇ ದೇವರೆಂದು ಗಂಡನ ಕಣ್ಣಿಗೆ ಮಣ್ಣೆರಚಿ ನಿನ್ನ ಕೈ ಹಿಡಿದು ಮುಚ್ಚು ಮರಿಯಲ್ಲಿ ಬಾಳುವ ಗಂಡರ ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದೇವರಿಗೆ ಹೋಗುತ್ತೇನೆಂದು ಮನೆಯಲ್ಲಿ ಹೇಳಿ ದಾರಿಯಲ್ಲಿರುವ ಕಬ್ಬಿಣದಲ್ಲಿ ನಿನ್ನನ ಜೊತೆ ಮಲಗಿ ಬರುವ ಗಂಡನ ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮೈಸುಖ ನೀಡಿ ಮಾವನಿಂದ ಮನೆ ಬಿಟ್ಟು ಹೋಗಲು ನಿಂತಿರುವಿಲ್ಲ.
ನೀನ್ ಯಾವ ಗರತಿ?
ನೋಡಿ, ಹಾಲಿನಂತೆ ಇದ್ದ ನಮ್ಮ ಸಂಸಾರದಲ್ಲಿ ಹುಳಿ ಈ ರೀತಿ ಗತ್ತನ್ನು ನಡೆಸಲು ಬಂದಿದೆ ನೋಡಿ. ಒಳ್ಳೆ ಮಾತಿನಿಂದ ಹೊರಟು ಹೋದ್ರೆ ನಿಮ್ಮ ಕರುಗಳು ಕತ್ತರಿಸುವ ಮಹಾಕಾಳಿ ನಾನಾಗಬೇಕಾಗುತ್ತೆ.
ಮಹಾಕಾಳಿ ಅಲ್ಲ ಅಲ್ಲ, ಬೆಕ್ಕದ ಸುಳ್ಳೆ, ಲೇಸಕ್ಕಿನ ಹೆಣ್ಣೆ. ಈಗ ನೀನು ಈ ಬೇಟೆಗಾರನ ಬಲೆಯಲ್ಲಿ ಸಿಕ್ಕ ಪಾರಿವಾಳ. ಅದಕ್ಕಾಗಿ ನಿನ್ನ ಹಠವನ್ನು ಬಿಟ್ಟು ಈ ವಿಟ ಪುರುಷನನ್ನು ಅಪ್ಪಿಕೊಂಡರೆ ಈ ಸಮಾಜದಲ್ಲಿ ಈ ಗೌಡನ ಸತಿಯಾಗಿ ಹಾಯಾಗಿ ಬಾಳುವೆ. ಇಲ್ಲವಾದರೆ ಈ ನಿನ್ನ ಮನೆಯಲ್ಲಿ ನಿನ್ನ ಸಂಸಾರವೆಂಬ ಶೀಲವನ್ನು ಕುಕ್ಕಿ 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 ತಿನ್ನಬೇಕಾದೀತು. ಎಚ್ಚರ.
ಬೇಡಿ ಗೌಡ್ರೆ, ಬೇಡಿ. ನನ್ನ ಗಂಡನಿಗೆ ಮೀಸಲಿಟ್ಟ ಈ ಶೀಲವನ್ನು ಮಾತ್ರ ಕಂಡು ಹಾಕ್ಬೇಡಿ, ಬಿಟ್ಬಿಡಿ ನನ್ನನ್ನು.
ಗೋದಾವರಿ, ನೀನೆಷ್ಟು ಹತ್ತು ಕರೆದರೂ ನಿನ್ನನ್ನು ಕೈ ಬಿಡಲಾರ ಈ ಕೆಂಪೇಗೌಡ. ಸುಮ್ಮನೆ ಒಪ್ಪಿ ಈ- ಈ ಪುರುಷನನ್ನು ಅಪ್ಪಿಕೊಂಡರೆ ನಿನ್ನನ್ನು ಒಂದಿನ ಅರಮನೆಯಲ್ಲಿ ಆಯಾಗಿ ಸುಖವಾಗಿರುವೆ.
ಆಯ್ತು ಗೌಡ್ರೆ, ನೀವು ಹೇಳಿದಾಗ ಇನ್ಮೇಲೆ ನಾನು ಲಕ್ಷ್ಮಣನ ಸತಿ ಅಲ್ಲ, ನಿಮ್ಮ ಸತಿ. ಆದ್ರೆ ನನ್ನ ಒಂದಿಷ್ಟು ನಿಯಮಗಳಿದೆ. ಆ ನಿಯಮ ನೀವು ಪಾಲಿಸ್ತೀನಿ ಅಂದ್ರೆ ಮಾತ್ರ ನಾನು ನಿಮ್ಮ ಸತಿಯಾಗಲು ಸಿದ್ಧಳಿರ್ತೇನೆ.
ಗೋದಾವರಿ, ನಿನ್ನ ನಿಯಮವನ್ನು ಪಾಲಿಸುವುದಷ್ಟೇ ಅಲ್ಲ, ನೀನು ನನ್ನ ಮಹಾರಾಣಿಯಾಗುವುದಾದರೆ ನಿನ್ನನ್ನು ಒಂದಿನ ವೈಯಾಲಿ ಮೇಲೆ ತೂಗಲಾಡಿಸುವೆ. ಸಂಕೋಚ ಬಿಟ್ಟು ಹೇಳು, ಆ ನಿನ್ನ ನಿಯಮಗಳು ಏನು ಅಂತ.
ನನ್ನ ನಿಯಮಗಳನ್ನು ಮೊದಲನೇ ನಿಯಮ.